ಇಲ್ಲ ಎಲ್ಲ
ಅಲ್ಲಿ ಎಲ್ಲಾರು ಹೇಳ್ಕೊಂಡು ಹೇಳ್ಕೊ ಬರ್ತಾವ್ರೆ.
ಬಂದಿದೀವಿ. ಇನ್ನ ನಂದಿ ಹಿಲ್ಸ್ ಫೈವ್ ಕಿಲೋಮೀಟರ್ ಮುಂದೆ ಇದೆ. ನೋಡಿದ್ರೆ ಇಲ್ಲಿಂದನೇ traffic jam. ನಾವೇನೋ ಆಯ್ತು ಏನೋ ಆಯ್ತು ಅಂತ ನೋಡಿದ್ರೆ ಮುಂದೆ ಟ್ರಾಫಿಕ್ ಹೆವಿ ಇದೆ ಅಂತೆ. ಏನಾದ್ರೂ ಮಾತಾಡೋ ಶಿವರಾಜ.
ಮಾತೇ ಬರ್ತಾ ಇಲ್ಲ.
ಆಮೇಲೆ ಚೆನ್ನಾಗಿ ಎರಡು ಇಡ್ಲಿ, ಒಂದೊಡೆ biriyani, chicken chops, ಆಮೇಲೆ ಸೂಪು ಎಲ್ಲ ಕುಡಿದ್ಬಿಟ್ಟು ತಿಂದ್ಬಿಟ್ಟು ನಿದ್ದೆ ಬರ್ತಾ ಇದ್ದಾನೆ.
Super super taste biryani.
ಏನಾಯ್ತಂತೆ?
ಎಲ್ರಿಗೂ ನಮಸ್ಕಾರ, welcome back to YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಗೈಸ್. ಇವತ್ತು ನಾವು ವ್ಲಾಗ್ ಬಂದು ನಂದಿ ಹಿಲ್ಸ್ಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ಆಲ್ಮೋಸ್ಟ್ ಅರ್ಧ ದಾರಿಗೆ ಬಂದ್ಬಿಟ್ಟಿದ್ದೀವಿ. ಬನ್ನಿ, ಫಸ್ಟ್ ಟಿಫನ್ ಮಾಡೋಣ ಅಂದ್ಕೊಂಡಿದ್ದೀವಿ. ಟಿಫನ್ ಮಾಡಿಕೊಂಡು Nandi Hills. First of all ನಾಲ್ಕು ಗಂಟೆಗೆ ಹೋಗಬೇಕು, ಅಲ್ಲಿ ಫಾಗು ಸನ್ ಸನ್ರೈಸ್ ಎಲ್ಲ ಆಗೋದು ನೋಡಬೇಕು ಅಂದ್ಕೊಂಡಿದ್ವಿ. ಆದರೆ ಇವರೆಲ್ಲ ಲೇಟ್ ಮಾಡಿದ್ರು. ನಮ್ಮ ಜೊತೆ ಯಾರು ಬಂದಿದ್ದಾರೆ ಅಂತ ನಾನು ತೋರಿಸ್ತೀನಿ, ಬನ್ನಿ.
ಏಯ್ ಕಟ್ಟಪ್ಪ ಏನೋ ಇವನು ಕಟ್ಟಪ್ಪನಾ?
<laughs>
ನಾನು ಕಟ್ಟಪ್ಪ ಅನ್ಕೊಂಡೆ.
ಯಾವ ರೋಡಿಂದ ಹೋಗ್ಬೇಕು
ಯಾವ ರೋಡಿಂದ ಹೋಯ್ತಿ ಅಂದ್ರೆ ಆ ಬಂದಿದ್ದ ರೋಡಿಂದ ಹೋಯ್ತೀವಿ.
ಮಾಮ? ಆರ ನೋಡಿತೈತಾ ನೋಡಿ ಹಿಂದ್ಗಡೆ. ಫಸ್ಟ್ ಅವರೇ ಹೋಗ್ಲಿ. ಸುರೇಶ್ ಗೌಡ ಮಿಲ್ಟ್ರಿ ಹೋಟ್ಲು ಅನ್ನೋ ಹೋಟ್ಲಿಗೆ ಬಂದಿದ್ದೀವಿ
ಹಾ.
ಗೈಸ್. ಇವಾಗ ಮಿಲ್ಟ್ರಿ ಹೋಟ್ಲಿಗೆ ಬಂದಿದ್ದೀವಿ. ನಾವಲ್ಲೇ ವೆಜ್ ತಿನ್ಕೊಂಡ್ವಿ. ನೋಡೋಣ ಇಲ್ಲಿ ಎಲ್ಲ ನಾನ್ ವೆಜ್ ತಿನ್ನೋಣ ಅಂತ ಬಂದಿದ್ದಾರೆ. ಏಳುವರೆ ಟೈಮ್ ಈಗ. ಬನ್ನಿ, ಇಲ್ಲೇ ಇಷ್ಟ. ಯಾವಾಗೂ ಟೈಮ್ ರಾಂಗ್ ಮಾಡ್ತೀವಲ್ಲ, ಈಗ
ಆ, ಆ,
ಗೈಸ್ ಎಲ್ಲ ನಾನ್ ವೆಜ್ ತಿನ್ನಕ್ ಬಂದಿದ್ದೀವಿ. ಚಿಕನ್ biriyani ಮತ್ತೆ green chicken chops, chilli chicken, ಕಾಲ್ ಸೂಪ್ ಎಲ್ಲ ತಿನ್ನಕ್ ಬಂದಿದ್ದೀವಿ ಇವಾಗ. ನನಗೆ ಶಾಕ್ ಆಯ್ತು, ಏನಪ್ಪ ನಮ್ ಕಾರ್ ಚೆಕ್ ಮಾಡ್ತಾವ್ರಲ್ಲ. ಏನ್ ಚೆಕ್ ಮಾಡಿದ್ ನಮ್ಮ ಪೊಲೀಸವರು?
ಬೂಸ್ಟ್ರು ಬೂಸ್ಟ್ರು ಇದು ಸೌಂಡು
ಸೌಂಡ್ ಝೀ ಅಂತ ಬರ್ತಲ್ಲ ಅದ. ಏನ ಏಂತಕ್ಕೆ ಇನ್ನೊಂದ್ಸಲ ಹಿಡ್ದಿದ್ ಪೊಲೀಸವರು
ಅದು ಹಿಂದೆಗಡೆ ಇದಾಕ್ಸಿದೀನಿ ಸ್ಪಾಯ್ಲರು, ಇದು ಶೋಗೆ ಸೈಲೆನ್ಸರ್ದು.
ಒಂಥರ ಶೋ ಅದು. ಅವನ್ ಇನ್ನೊಬ್ಬನ್ ಕರ್ದು ಹೇಳ್ತವ್ರೆ ಪೊಲೀಸವ್ರು.
ಅದು ಎಕ್ಸ್ಟ್ರಾ ಫಿಟ್ಟಿಂಗ್ ಹಾಕ್ಸಿರೋದು, ಸೌಂಡ್ ಬರೋ ತರ ಅನ್ಕೊಂಡು ರೈಸ್ ಮಾಡು ರೈಸ್ ಮಾಡು ಅಂದಿದ್ದು.
ಅಲ್ಲಪ್ಪ, ಹಿಂದೆಗಡೆ ಏನೋ ಇತ್ತಲ್ಲ,
ಅದು ಪ್ಲಾಸ್ಟಿಕ್ ಅದು ಸುಮ್ಮನೆ ಶೋಗೆ ಹಾಕ್ಸಿರೋದು ನಾವು.
ಹ್ಮ್ ಅವರು ಇನ್ನೊಬ್ಬನ್ ಕರ್ಬಿಟ್ಟು ಹೇಳ್ತಾ ಇರೋದು ಹಿಂದೆಗಡೆ ಅದೇನೋ ಹಾಕ್ಸೋರಲ್ಲ ನೋಡ್ಬಾ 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 ಅಂತವ್ರೆ.
ಇದೇನಿದು ಹಿಂದೆಗಡೆ ಇದೇನೋ ಆಯ್ತಾ?
ನೋಡಿ.
ಇನ್ನು ಸಿಕ್ಸ್ಟೀನ್ ಕಿಲೋಮೀಟರ್ ನಂದಿ ಹಿಲ್ಸ್. ಕಡೆ ಸೈಡ್ಗಳಲ್ಲೆಲ್ಲ ಮ್ಯಾಗಿ ಮಾಡ್ತಾ ಇದ್ದಾರೆ. ಯಪ್ಪ, ವೆದರ್ ಚಿಲ್ಲಾಗಿರುತ್ತೆ ಅಂದ್ರೆ ಬಿಸಿಲು ಬಂದ್ಬಿಡ್ತಲ್ಲ ಗುರು. ನೋಡೋಣ ಅಲ್ಲಿ. ಅಲ್ಲಿ ಮಳೆ ಬರ್ತಾ ಇರ್ಬೋದು ನನ್ನ ಪ್ರಕಾರ. ನಾವ್ ಯಾವ ಲೊಕೇಶನ್ ಅಲ್ಲಿ ಏನು ಯಾಕೆ
ಸಕ್ಕತ್ತಾಗೈತೆ ಮೇಲೆ.
ಮಾಡ್ತಾವನೆ. ಇಲ್ಲಿಂದನೇ ಟ್ರಾಫಿಕ್ ಸ್ಟಾರ್ಟ್ ಆಗ್ಬಿಟ್ಟಿದೆ, ತೋರ್ಸು.
ಮಾಮ
ಮಾತಾಡೋ, ಏನಾದ್ರೂ ಮಾತಾಡೋ ಶಿವರಾಜ.
ಮಾತೇ ಬರ್ತಾ ಇಲ್ಲ.
ಆಮೇಲೆ ಚೆನ್ನಾಗಿ ಎರಡು ಇಡ್ಲಿ, ಒಂದ್ ವಡೆ, biriyani, chicken
biriyani kebab
Super super taste biryani.
chops, ಆಮೇಲೆ ಸೂಪು ಎಲ್ಲ ಕುಡ್ದ್ಬಿಟ್ಟು ತಿಂದ್ಬಿಟ್ಟು ನಿದ್ದೆ ಬರ್ತೈತೆ ಅವನಿಗೆ. ಏನಾಗೈತಂತೆ?
ಟ್ರಾಫಿಕ್.
ಎಂತಕ್ಕೆ?
ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ.
ಎಲ್ಲ ಎಲ್ಲ
ಅಲ್ಲಿ ಎಲ್ಲಾರು ಹೇಳ್ಕೊಂಡು ಹೇಳ್ಕೊಂಡ್ ಬರ್ತಾವನೆ.
ಯಾರು?
ಏಯ್, ಕ್ಲೀನಾಗಿ ಮಾತಾಡೋ.
ಅಯ್ಯೋ, ಅಲ್ಲಿವರೆಗೂ
ಕ್ರೇಜಿ ಇದೆ.
ಗಾಡಿನೇ ಎತ್ಕೊ ಬರ್ಬೇಕು ಇನ್ಮೇಲಿಂದ.
ಇಬ್ರಿಬ್ರೆ ಬಂದ್ರೆ ನೋಡಿ ಚೆನ್ನಾಗಿ ಹೋಗ್ಬೋದು.
ನಾವು ನಮ್ಮ ಫ್ರೆಂಡ್ಸ್ ಬರ್ಬೇಕಿಲ್ಲಿ.
ಅಲ್ಲಿ ನೋಡಿ ಗೈಸ್, ಈ ನಮ್ಮ ಮನೆಯಲ್ಲಿ ರಂಜಿತ್ ಇದ್ದಾನೆ.
ತಾತಪ್ಪ ಅಂತ ನನ್ನ ಅಡ್ಡ ಹೆಸರು.
ಏಯ್,
ಎಲ್ಲೋಗ್ ಬಂದಿಲ್ವಾ ಯಪ್ಪ?
ಬಂದಿಲ್ಲ ಅಣ್ಣ ಅಲ್ಲ ಮಾತ್ರ.
ಕೆಲಸ ಅಂತ ಏನಾಯ್ತು?
ಪೊಲೀಸ್ ಮಾಮ ಬಂದ್ರು, ಪೊಲೀಸ್ ಮಾಮ ಬಂದ್ರು.
I think something went wrong.
ಬಂದ ಅಣ್ಣ ಬಂದ, ಅಣ್ಣ ಬಂದ ಅಂತ ತೋರ್ಸವನ.
ಏಯ್ ಸುಮ್ಮನೆ ಹಂಗೆಲ್ಲ ಮಾಡಬೇಡ. ಏಯ್ ಸುಮ್ಮನೆ ಸುಮ್ಮನೆ ಇರು. ಅಣ್ಣ ಏನಾಯ್ತಣ್ಣ?
ನಾವು ಅಣ್ಣ ಬಾಯ್ಲಿ ಏನಾಯ್ತು?
ಏನಾಯ್ತಣ್ಣ?
ಟ್ರಾಫಿಕ್
ಜಾಸ್ತಿ ಇದೆಯಾ?
ಯಾಕೆ
ಮಾಡ್ತಾ ಇದೀನಲ್ಲ.
ಸ್ಟ್ರೈಟ್ ಹೋಗು, ಎರಡು ಕಿಲೋಮೀಟರ್.
ನಾವು ಹೋದ್ಸತಿ ಬಂದಾಗ ನೀವೆಲ್ಲ ಇದ್ವಿ ಓಡಾಡ.
ಇಲ್ಲಿ ದಚ್ಚು.
ಜೋರ ಕಿರ್ಚ್.
ಏನು ಏನು?
ಬಂದಿದ್ದೀವಿ, ಇನ್ನ ನಂದಿ ಹಿಲ್ಸ್ ಫೈವ್ ಕಿಲೋಮೀಟರ್ ಮುಂದೆ ಇದೆ. ನೋಡ್ರೆ ಇಲ್ಲಿಂದನೇ traffic jam. ನಾವೇನೋ ಆಯಿತು ಏನೋ ಆಯಿತು ಅಂತ ನೋಡಿದ್ರೆ ಮುಂದೆ ಟ್ರಾಫಿಕ್ ಹೆವಿ ಇದೆ ಅಂತೆ. ನಮ್ದು ಎರಡು ಕಾರಲ್ಲಿ ಬಂದಿದ್ದೀವಿ. ಎಷ್ಟೋ ಜನ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಹೋಗ್ತವ್ರೆ. ಹತ್ತು ಹತ್ತು ಇವಾಗ ತಿರುಗಿಸ್ಕೊಂಡ್ರು ಒಬ್ರು, ಸ್ವಲ್ಪ ಗ್ಯಾಪ್ ಸಿಕ್ತು. ಗೈಸ್ ಬಿಸಿಲು ಬಂದ್ಬಿಟ್ಟಿದೆ ಸ್ವಲ್ಪ. ನಾವು ಫಾಗ್ ನೋಡಬೇಕು ಅಂದಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಬರಬೇಕಾಗಿತ್ತು. ಬಾರೋ. ಹಸ್, ಇನ್ನ ಏಳ್ನೂರು ಎಂಟುನೂರು ಇದೆಯಂತೆ ಗಾಡಿಗಳು ಅಲ್ಲಿ, ಎಷ್ಟೊಂದು ಇದೆಯಂತೆ. ಸೊ ಅದಕ್ಕೆ traffic jam ಜಾಸ್ತಿ ಆಗಿದೆ. ಮಾಮ ಬರಲ್ಲ ಅಂತೆ.
ಎತ್ತ ನೀನಲ್ಲಿ.
ಹಂಗೆಲ್ಲ ಮಾಡ್ಬೇಡ ಬಬಿತಾ.
ಬಬಿತಾ ಬಾರೋ ಹಿಂದೆ.
ಬಾರೋ ಗಣೇಶ ಹೋಯ್ತೈತೆ. ಅಂತೂ ಇಂತೂ ಟ್ರಾಫಿಕ್ ಸ್ವಲ್ಪ ಕ್ಲಿಯರ್ ಆಗಿದೆ.
ಪಾಪ ಎಲ್ಲಾರು ಹೋದ್ರು ಬೇಕು ಬೇಕು ಅಂತ ಮನೆಗೆ. ಹಾ ಹಾ ಹೆಂಗೋಯ್ತ ನೋಡು.
ಅವನು ಹೋಗ್ಲಿ ಇರು, ಅವನು ಹೋಗ್ಲಿ ಇರು ಫಸ್ಟ್.
ನಮ್ಮಿಂದ ನಮ್ಮಿಂದ ಇದ್ನಲ್ಲ ಅವನು.
ಅವನು ಒಂಥರ ಓರಾಗಾಡ್ತವನೆ. ಗೈಸ್ ಅಂತೂ ಇಂತೂ ಎಂಟ್ರೆನ್ಸ್ಗೆ ಬಂದ್ವಪ್ಪ.
Welcome to Nandi Hills. Nandi ಹಿಲ್ಸ್ಗೆ ಸ್ವಾಗತ.
ಎಲ್ಲ ನೋಡ್ಕೊ ಗೊತ್ತವ್ರಲ್ಲ ಗೈಸ್. ಎಲ್ಲ ನಂದಿ ಹಿಲ್ಸ್ಗೆ ಫೈನಲಿ ಬಂದಿದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಕ್ರೌಡ್ ಇದೆ ಅಂತ. ನೋಡೋಣ ಅಲ್ಲೋಗಿ ಫಾಗು ಗೀಗು ಎಲ್ಲ ಹೊಂಟೋಗಿದೆ, ಬಿಸಿಲು ಬಂದಿದೆ. ನೋಡೋಣ ಮೇಲೆ ಹೋಗಿ ಏನಿದೆ ಹೇಗಿದೆ ಅಂತ. ಮೂರು ವರ್ಷದ ಹಿಂದೆ ಬಂದಿದ್ದು ನಾನು, ಅವಾಗ ನಾನು ಪ್ರೆಗ್ನೆಂಟ್ ಇದ್ದೆ ಅನ್ಸುತ್ತೆ. ತ್ರೀ ಮಂತ್ಸ್ ಏನೋ ಇತ್ತು ಅವಾಗ ಬಂದಿದೆ.
ಕ್ಯಾ ಕರೆಗೆ?
ಇಷ್ಟು ಕ್ರೌಡ್ ಇರಲಿಲ್ಲ, ಇವಾಗೆ ನೋಡ್ತಾ ಇರೋದು ಕ್ರೌಡ್. Because ಇವತ್ತು ಸಂಡೇ ಅಲ್ವಾ, ಸೊ ವೀಕೆಂಡ್ಗೆಲ್ಲ ಬಂದಿರ್ತಾರೆ. ಆಲ್ರೆಡಿ ಬಿಸಿಲು ಬಂದ್ಬಿಟ್ಟಿದೆ. ಬನ್ನಿ.
ನಿಧಾನಕ್ಕೆ ಬಂಡ್ರಿ. ನೋಡ್ರು, ಅವ್ನು ಬಂತಾನೆ. ಮಾಮೂಲಿ ಗೈಸ್, ನೋಡ್ತಾ ಇರ್ಬೋದು ಎಷ್ಟು ಕ್ರೌಡ್ ಇದೆ ಅಂತ. ಹೆಂಗೋ ಝೂಮ್ ಮಾಡೋದು? ಹಂಗ ಮೇಲ್ ಅಮ್ಬೇಕಾ?
ಎತ್ತು.
ಹಲೋ ಫ್ರೆಂಡ್ಸ್, ಇವತ್ತು ನಾವು ನಂದಿ ಬೆಟ್ಟಕ್ಕೆ ಬಂದಿದ್ದೀವಿ. ಫ್ಯಾಮಿಲಿ ಫುಲ್ಲು ಬಂದು ಬೆಳಿಗ್ಗೆನೆ ಐದು ಗಂಟೆಗೆ ಎದ್ದು ಎಲ್ಲ ರೆಡಿ ಆಗ್ಬಿಟ್ಟು ಇಲ್ಲಿ ಬಂದು ಐದುವರೆಗೆ ಓಪನು ಬಂದು ವ್ಯೂಸ್ ಎಲ್ಲ ನೋಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ನೋಡಿ. ಫುಲ್ಲು ರಶ್. ಇವತ್ತು ಭಾನುವಾರ ಅಲ್ವಾ, ಭಾನುವಾರ ಇರೋದಕ್ಕೆ ಇವತ್ತು ಒಂಥರ ಫುಲ್ಲು ಒಂಥರ ಜಾತ್ರೆ ಥರ, ಫುಲ್ಲು ಜಾತ್ರೆ. ಗಾಡಿಗಳಿಗೆ ಫುಲ್ಲು ಜಾಮ್ ಆಗಿದೆ, ಎಲ್ಲ ಬರ್ತಾ ಇದ್ದಾರೆ. ತುಂಬ ವ್ಯೂಸ್ ಎಲ್ಲ ಚೆನ್ನಾಗಿದೆ. ನೀವು ಬನ್ನಿ, ಇದೇ ಥರ ಎಂಜಾಯ್ ಮಾಡಿ. Thank you, all the best.
V ಗಾಳಿ, ನಾನು ಬಿಸಿಲು ಅನ್ಕೊಂಡೆ, ನೋಡಿದ್ರೆ ಮಸ್ತ ಗಾಳಿ ಬರ್ತಿದೆ.
Sir, ticket from ಇವ್ರೇನಾ?
ಅದೇ ಸಂಜು, ನಿಮಿಷ, ಇಲ್ಲೂ ಟಿಕೆಟ್ ತಗೊಂಡ್ರಾ? ಎಷ್ಟಿಲ್ಲ ಒಬ್ರಿಗೆ? ಆ
ಇಪ್ಪತ್ತಿಪ್ಪತ್ತು.
For head twenty rupees. Guys, ಎಲ್ಲಿ ಗೊತ್ತಾಗುತ್ತೆ ಎಷ್ಟು ಕ್ರೌಡ್ ಇದೆ ಅಂತ. ನಾವು ಮೂರು ವರ್ಷದ ಹಿಂದೆ ಬಂದಿದ್ವಲ್ಲ, ಈ ಥರ ಇರ್ಲಿಲ್ಲ, ಸ್ವಲ್ಪ ಸ್ವಲ್ಪ ಜನ.
ನಮ್ ಕಾರ್ನ ಕಂಡು ಹಿಡೀರಿ ನೋಡೋದ.
ಎಲ್ಲ ಖಾಲಿ ಇತ್ತು ಅವಾಗ.
ಗೌರಿ, ನೀನ್ ಯಾವಾಗೂ ಬಂದಿಲ್ವಾ?
ನಾನು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು.
ಮಾಮ, ನೀವು?
ನಾನು ಅದೇ ಎಪ್ಪತ್ತು ವರ್ಷಕ್ಕೆ ಮುಂಚೆ ವಾರಕ್ಕೆ ಒಂದ್ಸರಿ ಬರ್ತಾ ಇದ್ದೆ ಅಂತ. ಅವೆಲ್ಲ ಹಿಂಗೆಲ್ಲ ಇಷ್ಟು
ಇಪ್ಪತ್ತು ವರ್ಷದ ಹಿಂದೆನಾ? ಆವಾಗ ಹೆಂಗೈತಿ, ಇವಾಗ ಹಂಗೆ ಐತಾ ಅಥವಾ ಸ್ವಲ್ಪ ಚೇಂಜ್ ಆಗಿದೆ?
ಅಲ್ಲೊಂದು ಡಿಫ್ರೆಂಟ್ ಆಗೈತೆ. ಇವಾಗೆಲ್ಲ ಇಂಪ್ರೂವ್ಮೆಂಟ್ ಆಗೈತೆ,
ನಂಗೆ ಗೊತ್ತಿಲ್ಲ.
ಇವಾಗೆಲ್ಲ ಚೇಂಜ್ ಅಪ್ ಆಗೈತೆ. ಇವಾಗ ಜನ ಇವಾಗ ಅವತ್ತು ಜನ ಇಲ್ಲೆಲ್ಲ ಮಣ್ಣು,
ಹಾ,
ಅದೇ ನೀನು ಬಂದಿಲ್ಲ.
ಇವಾಗೆಲ್ಲ ಡಿಫ್ರೆಂಟ್ ಆಗೈತೆ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಜನಸಂಖ್ಯೆ. ಅವಾಗ ಏನು ಜನ ಇದ್ದಿಲ್ಲ, ಒಂದು ನೂರು ಜನ ನೂರೈವತ್ತು ಜನ ಬಂದಿದ್ದು ಹೆಚ್ಚು. ಇವತ್ತು ಸಾವಿರಾರು
ಏ ಎತ್ತು.
ಮೆಟ್ಲಲ್ಲಿ ಹೋಗೋರು ಹಿಂಗೆ ಹೋಗ್ಬೋದು, ರೋಡಲ್ಲಿ ಹೋಗೋರು ಹಿಂಗೆ ಹೋಗ್ಬೋದು. ಹೆಂಗೋ
ಹಿಂಗೆ ಹೋಗೋಣ, ಚೆನ್ನಾಗಿರುತ್ತೆ ಬಾ. ನಾವ್ ಒಂದ್ಸಲಿ ಹಿಂಗೆ ಹೋಗಿದ್ ಬಾ. ಸನ್ರೈಸ್ ಆಗ್ಬಿಟ್ಟಿದೆ, ಸನ್ಸೆಟ್ ಹೋಗ್ಬೇಕಷ್ಟೇ.
ಜೋರಾಗಿ ಮಳೆ ಬಂದು ಏನು ಮಾಡಿದ್ವಿ
ಇವಾಗ ನೋಡ್ತೀಯ, ನಾನು
ಇವಾಗ ಹೆಂಗೈತೆ ನಿಮಗೆ?
ನೀವು ಐದ್ ಜನ ಸೇರ್ಕೊಂಡು ಅದ್ರಲ್ಲಿ ಇಕ್ಕೋಬೇಕು.
ಅಲ್ಲ
ನೆಟ್ವರ್ಕ್ ಸಿಗುತ್ತಾ? ಸಿಗುತ್ತಾ ನೆಟ್ವರ್ಕು?
ಸಿಗುತ್ತಾ ಹೋಗು.
ಅದೇ ಅಲ್ಲಿ ಕುತ್ಕೊಂಡಲ್ಲ.
ಸದ್ಯ ಸಿಕ್ಕು ಸಿಕ್ತು. ಲಾಸ್ಟ್ ಏನೋ ಬಂದಾಗ ಸಿಕ್ಕಿಲ್ಲ.
ಮಧ್ಯದಲ್ಲಿ ಇಲ್ಲ, ಇಲ್ಲೆಲ್ಲ ಐತೆ.
ಹ್ಮ್
I Manu drone ಎತ್ಕೊ ಬಂದ್ಬಿಡ್ಬೋದಿತ್ತು.
ಧನ್ವೀರ್ ದಿನ್ಸಿ ಹಾರ್ಕೊಂಡು ಹೊಂಟೋಯ್ತಾನೆ.
ಇಲ್ಲೇ ಅಯ್ಯಯ್ಯಪ್ಪ ಅಂದ್ರೆ
ನಾ ಇವನ್ ನಿಕ್ಕೊಂಡಿದ್ದೀನಲ್ಲ. ನಡಿ, ಒಂದ್ ಸ್ವಲ್ಪ ದೂರ ಇಳಿದು ಉಳಿದ್ಬಿಡು. ಏನಾಗಲ್ಲ, ನಡಿ ಮಗನೇ. ಒಂದ್ ಸ್ವಲ್ಪ ದೂರ ನೋಡಿ, ಆಯ್ತಲ್ಲ, ಪ್ಲೀಸ್.
ಬಿಡರ ಭವಿತ್, ಇಳಿಯೋ ಭವಿತ್. ಏ ಏನದು?
ಏನು ಬೇಡಪ್ಪ.
ಯಾರ ಮಾಮ ನೋಡು, ಮಳೆನೇ ಬರ್ತಾ ಇಲ್ಲ ಛತ್ರಿ. ಮಳೆ ಬಂದ್ರೆ ಚೆನ್ನಾಗಿರುತ್ತೆ.
ಅಪ್ಪ ಮಗ ಎಮ್ ಎಲ್ ಐತಾರಲ್ಲ, ಅಮ್ಮ ಇಲ್ಲಿ ಬರ್ತಾರಲ್ಲ.
ಆಯ್ತು ಆಯ್ತು ಆಯ್ತು.
ಶಿರಜ್ ನಾನು ಹಿಡಿ ಹಂಗೆ. ಏ ಛತ್ರಿ.
ಓ ಹೋಯ್ತಾ?
ಎಲ್ಲಿಡ್ಬೇಕು? ಗೈಸ್, ಫುಲ್ ಚಳಿ ಚಳಿ ಹೊಡಿತೈತೆ.
ಫುಲ್ಲು ಗಾಳಿ. ನೋಡಿ. ಹಾಯ್ ಮಾಡು.
ನಡ್ಕೊ ಬಾ. ಯಾವ ಕಡೆ ಹೋಗೋದ?
ಬಾ ಈ ಕಡೆ.
ಹಿಂಗ್ ಹೋದ್ರೆ ಮೇಲೆ ಹೋಗಲ್ಲ. ನದಿ ಹಿಂಗ ಹೋಗೋಣ. ಕೇಳು, ಮೇಲೆ ಹೋಗ್ಬೋದ?
ಅಣ್ಣ ಏನಿದೆ ಅಲ್ಲಿ? ಬಾ ಬಾ, ಇದು ಈ ಕಡೆ ಈ ಕಡೆ ಬಾ ಮಗನೇ.
ಕಾಲು ನಿಂತು ಮೇಲೆ ಎತ್ತು. ಏಯ್ ಜಾ ಏಯ್ ಮೇಲೆ ಎತ್ತು.
ನಿಧಾನ ಹತ್ತು.
ನಿಧಾನಕ್ಕತ್ತಮ್ಮ.
ವೆರಿ ಗುಡ್. ಏ ವೆದರ್ ಕೋಲ್ಡ್ ಇದೆ, ಬಟ್ ಮಳೆ ಬರ್ತಿಲ್ಲ. ಬಿಸಿಲು ಸ್ವಲ್ಪ ಸ್ವಲ್ಪ ಲೈಟ್ ಆಗಿದೆ. ನಾವು ಮೇಲೆ ಹೋಗ್ತಾ ಇದೀವಾ?
ಹಾಂ
ಸನ್ ರೈಸ್ ಆಗುತ್ತಲ್ಲ, ಆಲ್ರೆಡಿ ಆಗ್ಬಿಟ್ಟಿದೆ. ಆ ವ್ಯೂ ಪಾಯಿಂಟ್ ಹೋಗ್ತಾ ಇದೀವಿ ಮೇಲೆ.
ಅಯ್ಯಪ್ಪ.
ಸಾಕು ಬಿಡು. ಇನ್ನೇನೋ ಐತಿ ಇನ್ನೊಂದು.
ಕಡೆ
ಚೆನ್ನಾಗಿದ್ಯಾ?
ನಡಿ ನಡಿ ನಡ್ಕೊಂಬರ ಬಾ ಮಗನೇ ಬಾ ಮಗನೇ.
ಗೈಸ್, ಈ ಭವಿತು ಅವನ್ ಬಿಡ್ತಾ ಇಲ್ಲ ಅವ್ರ ಅಪ್ಪನ್ನ.
ಎಸಿದು ಎಷ್ಟು ಎಷ್ಟು
ಅರ್ಕಾವತಿ ನದಿ.
ಏನ್ ಸಂಜನಾ, ಯಾವಾಗಾದ್ರೂ ಬಂದಿದ್ಯಾ?
ಬಂದಿಲ್ಲ, ಇವತ್ತೇ ಫಸ್ಟ್ ಟೈಮ್.
ಇದೇ ಫಸ್ಟ್ ಟೈಮಾ? ನಿನ್ನ ಎಕ್ಸ್ಪೀರಿಯನ್ಸಾ?
ಚೆನ್ನಾಗೈತೆ. ಇನ್ನ ಬೆಳಿಗ್ಗೆನೆ ಬರ್ಬೇಕಾಯ್ತು.
ನಂದಿದು ಸೆಕೆಂಡ್ ಟೈಮ್. ಫಸ್ಟ್ ಟೈಮು ಪ್ರೆಗ್ನೆಂಟಲ್ಲಿದ್ದಾಗ ನಾನು ಶಿವರಾಜ್ ಇಬ್ರು ಬಂದಿದ್ವಿ. ಈಗ ಸೆಕೆಂಡ್ ಟೈಮ್ ಬರ್ತಾ ಇರೋದು. ಬನ್ನಿ ಆಯ್ತಾ ಗೈಸ್? ಏನೋ ನದಿ ಇದೆಯಂತೆ. ಏ ಶಿವರಾಜ್, ನೀನು ಹೋಗ್ಬಿಡ ಇರು.
ಏನಿಲ್ಲ, ಸುಮ್ಮನೆ ವೇಸ್ಟ್. ನಡಿ ನಡಿ ನಡಿ.
ಏನಿಲ್ವಂತ?
ಏನಿಲ್ಲ ಅಂತ ನಡಿ ನಡಿ ನಡಿ. ಆ ಬಾವಿ ಐತೆ, ಏನ್ ನೋಡ್ತೀಯ? ಬಾ ಬಾ.
ಜಾಸ್ತಿ ದೂರನಾ?
ಹ್ಞೂ ದೂರನೇ ಅನ್ಸ್ತೈತೆ, ಬರ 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 ಬರ.
ಬಾ ಬಾ, ಬೇಡ ಬಾ, ಸುಮ್ಮನೆ ರಿಸ್ಕ್ ತಗೊಳೋದು ಬೇಡ.
ಹಗ್ಗ ಇಟ್ಬಿಡವ್ರೆ.
ಮತ್ತೆ ಸುಮ್ಗೆ ಅಲ್ಲಿಂದ ಕರ್ಕೊ ಬರ್ತೀವಿ.
ಹಾ ರೈಟ್ ಅಬೌಟ್.
ನದಿ ಐತೆ ನೋಡ್ತೀರಾ?
ಏ
ಬಾವಿ ಬಾವಿ.
ಎಲ್ಲಿ ಇರೋದು?
ಹಾಯ್.
ಆನ್ ಆಗೈತೆ.
ನಿಧಾನ ನಿಧಾನ ನಿಧಾನ.
ಗೌರಿಗಾಗಲ್ಲ.
ಇಳ್ಸ್ಲಾ? ಇಳಿಸ್ರಿ, ಇಸ್ಕೊಳ್ಳೆ ಕ್ಯಾಮ್ರಾ. ನಿಧಾನಕ್ಕೆ ಬಾ, ಗಣೇಶನ್ ನೋಡ್ಕೊ ಹಂಗೆ.
ಈ ಅಕ್ಕ ಐತೆ.